ಜೈ ಶ್ರೀರಾಮ್. ನಮ್ಮ ಆರ್ ಸಿ ಬಿ ಗತ್ತೆ ಬೇರೆ ರೀ. ನಮ್ಮ ಆರ್ ಸಿ ಬಿ ಮತ್ತು ಆರ್ ಸಿ ಬಿ ಫ್ಯಾನ್ ಅಂದ್ರೆ ಕಡಿಮೆನಾ?
Subscribe now.
ಏನೇ ಆಗ್ಲಿ, ಸೋಲಾಗ್ಲಿ ಗೆಲುವಾಗ್ಲಿ, ಯಾವತ್ತೂ ಆ ಟೀಮ್ ಕುಗ್ಗಿಲ್ಲ. As a R C B fan ಆಗಿ ನಾನು ಕೂಡ ಯಾವತ್ತೂ ನಮ್ಮ ಟೀಮ್ ಮೇಲೆ ಹೋಪ್ಸ್ ಕಳ್ಕೊಂಡಿಲ್ಲ. ಎಷ್ಟೇ ಸಲ ಕಪ್ ಸೋತ್ರೂ ಕೂಡ, ಬೇರೆ ಟೀಮ್ ಅಭಿಮಾನಿಗಳು ಎಷ್ಟೇ ಕ್ರಿಟಿಸಿಸಮ್ ತಂದ್ರೂ ಕೂಡ ನಾವು ಅದನ್ನ ಮನಸ್ಸಿಗೆ ತಗೊಳ್ದೇನೆ ಮತ್ತೆ ಬೌನ್ಸ್ ಬ್ಯಾಕ್ ಆಗ್ತೀವಿ. ಅದೇ ಸ್ಲೋಗನ್ ಇಂದ. ಹೇಳಿ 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 ಯಾವ್ದಂತ ಗೊತ್ತಾಗಿರ್ಬೋದಲ್ಲ? ಈ ಸಲ ಕಪ್ ನಮ್ದೆ, ಈ ಸಲ ಕಪ್ ನಮ್ದೆ. ಇದೆಲ್ಲ ಇವಳು ಏನಕ್ಕೆ ಹೇಳ್ತಿದ್ದಾಳೆ ಅಂತ ತಲೆಗೆ ಹುಳ ಬಿಟ್ಕೊಂಡ್ರ? ಹೇಳ್ತೀನಿ ಕೇಳಿ ಯಾಕಂತ. ಅಲ್ಲೊಂದು ಟೀಮ್ ಇದೆ, ಸೋ ಕಾಲ್ಡ್ ಮುಂಬೈ ಇಂಡಿಯನ್ಸ್ ಅಂತೆ. ಶಾರ್ಟ್ ಆಗಿ ಹೇಳ್ಬೇಕು ಅಂದ್ರೆ ಎಂ ಐ ಅಂತೆ.
Subscribe now.
Captain ರೋಹಿತ್ ಶರ್ಮಾ ಅವರು ಐದ್ ಸಲ ಟೀಮ್ನ ಒಳ್ಳೆ ಸ್ಟ್ರಾಟಜಿ ಮೂಲಕ ವಿನ್ ಮಾಡಿಸಿದ್ರು. ವಿನ್ ಮಾಡಿಸಿರೋ ಒಂದು ರೀಸನ್ಗಾದ್ರೂ ರಿಟೈರ್ಡ್ ಆಗೋವರೆಗಾದ್ರೂ ಅವರನ್ನ ಕ್ಯಾಪ್ಟನ್ಸಿಯಲ್ಲಿ ಇಡಬೇಕಾಗಿತ್ತಲ್ವಾ? ಆದ್ರೆ ಇವ್ರೇನ್ ಮಾಡಿದ್ರು? Hardik pandya ಅವರು ಗುಜರಾತ್ ಟೈಟನ್ಸ್ ಕ್ಯಾಪ್ಟನ್ ಆಗಿದ್ರು. ಮೊದಲನೇ ವರ್ಷದಲ್ಲಿ ಟ್ರೋಫಿ ವಿನ್ ಆದ್ರು, ಎರಡನೇ ವರ್ಷದಲ್ಲಿ ರನ್ ಅಪ್ ರನ್ನರ್ ಅಪ್ ಆದ್ರು. ಅದೇ ಹಾರ್ದಿಕ್ ಪಾಂಡ್ಯನ ಎಂ ಐ ಟೀಮಿಂದ ಹೊರಗೆ ಹಾಕಿದಾಗ ಅವರು ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ. ಏನಂದ್ರೆ, ಎಂ ಐ ಮ್ಯಾನೇಜ್ಮೆಂಟ್ ಅವರು ಸ್ಟಾರ್ ಪ್ಲೇಯರ್ಸ್ನ ಹುಟ್ಟಾಕಲ್ಲ, ಸ್ಟಾರ್ ಪ್ಲೇಯರ್ಸ್ನ ಬೈ ಮಾಡ್ತಾರೆ ಅಂತ. ಇವಾಗ ಅವರ ಸ್ಟೇಟ್ಮೆಂಟ್ ನಿಜ ಆಯ್ತಲ್ವಾ? ಹಾಗಾದ್ರೆ ಅವರನ್ನ ಸೋ ಕಾಲ್ಡ್ ಸ್ಟಾರ್ ಪ್ಲೇಯರ್ ಅಂತೆ ಇವಾಗ ಎಂ ಐ ಮ್ಯಾನೇಜ್ಮೆಂಟ್ ಆಮಿಷ ತೋರಿಸಿ ಖರೀದಿ ಮಾಡಿದೆ. ಹಾಗೆ ಐದು ವರ್ಷ ವಿನ್ ಮಾಡಬೇಕಾಗಿದ್ದ ಕ್ಯಾಪ್ಟನ್ ಅವರನ್ನ ಕ್ಯಾಪ್ಟನ್ಶಿಪ್ ಇಂದ ತೆಗೆದಿದ್ದಾರೆ. ಇದ್ಯಾವ ನ್ಯಾಯ ರೀ ಹಾಗಾದ್ರೆ? ಅವರು ಮಾಡಿರೋ ಈ ಒಂದು ಡಿಸಿಷನ್ ಎಷ್ಟು ಲಕ್ಷಾಂತರ ಅಭಿಮಾನಿಗಳ ಹಾರ್ಟ್ ಬ್ರೇಕ್ ಆಗಿದೆ. ಚಿಕ್ಕ ಉದಾಹರಣೆ ಅಂದ್ರೆ, ಇನ್ಸ್ಟಾಗ್ರಾಮ್ನಲ್ಲಿ ಹದಿಮೂರು ಪಾಯಿಂಟ್ ಒಂದು ಮಿಲಿಯನ್ ಹೈಯೆಸ್ಟ್ ಫಾಲೋವರ್ಸ್ ಇರೋ ಮುಂಬೈ ಇಂಡಿಯನ್ಸ್ ಇವಾಗ ಹನ್ನೆರಡು ಪಾಯಿಂಟ್ ಮೂರು ಮಿಲಿಯನ್ ಫಾಲೋವರ್ಸ್ಗೆ ಬಂದು ರೀಚ್ ಆಗಿದೆ. ಎಂ ಐ ಟಿ ಶರ್ಟ್ ನ ಸುಟ್ಟು ಹಾಕಿದ್ದಾರೆ. ರೋಹಿತ್ ಶರ್ಮಾ ಅವರನ್ನ ಕ್ಯಾಪ್ಟನ್ಶಿಪ್ ಇಂದ ಇಳಿಸಿರುವುದೇ ಇದಕ್ಕೆಲ್ಲ ಕಾರಣ. ಅದೇ ನಮ್ಮ ಆರ್ ಸಿ ಬಿ ಯಾವುದೇ ಟೀಮ್ ಮೆಂಬರ್ನ ಹಾರ್ಟ್ ಬ್ರೇಕ್ ಮಾಡಿಲ್ಲ, ಮಾಡೋದು ಇಲ್ಲ ಕೂಡ. ವಿರಾಟ್ ಕೊಹ್ಲಿ ಅವರು ತಾವಾಗೆ ಕ್ಯಾಪ್ಟನ್ಶಿಪ್ ಇಂದ ಬಿಟ್ಕೊಟ್ರೆ ವಿನಃ R C B Management ಅವರನ್ನ ತೆಗ್ದಿಲ್ಲ.
Subscribe now.
ನಮ್ಮ ವಿರಾಟ್ ಕೊಹ್ಲಿ ಅವರು ಎಷ್ಟೇ ನೋವಿದ್ರು ಹೇಳಿರೋದು ಒಂದೇ ಮಾತು, ನಾನು ಆಡೋದಿದ್ರೆ ಆರ್ ಸಿ ಬಿ ಅಲ್ಲೇ, ಇಲ್ಲ ಅಂದ್ರೆ ನಾನು I P L ಅನ್ನೇ ಆಡೋದಿಲ್ಲ ಅಂತ. ಹಾಗಾದ್ರೆ ರೋಹಿತ್ ಶರ್ಮಾ ಅವರಿಗೆ ಆಗಿರೋದು ನ್ಯಾಯ ಅಂತ ನಿಮ್ಗೆ ಅನ್ಸುತ್ತಾ? ನೀವೇ ಕಮೆಂಟ್ ಮಾಡಿ. ಹಾಗೆ ನಾನಂತೂ R C B team supporter, ನೀವ್ಯಾರು ಸಪೋರ್ಟ್ ಮಾಡ್ತೀರಾ? ಕಮೆಂಟ್ ಮಾಡಿ. Thank you.